ನೀನಾದ್ರೂ ಹೇಳು ಏನಾಗಿದೆ ಅಂತ.
ಮಾವ, ಅದು ಅದು
ಏನಿಲ್ಲಪ್ಪ ಅರ್ಜುನ, ನಿಮ್ಮಿಬ್ಬರಿಗೂ ಮದುವೆ ಮಾಡಬೇಕು ಅಂತ ಅಂದುಕೊಂಡಿದ್ದೆ. ಅದಕ್ಕೆ ತಾಯಿ ಇಲ್ಲದ ನನ್ನ ಅಕ್ಕನ ಮಗಳಾದ ಗಂಗಮ್ಮನನ್ನು ನಿನಗೆ ತೆಗೆದುಕೊಳ್ಳಬೇಕು ಅಂತ ತೀರ್ಮಾನ ಮಾಡಿದೆ. ಇದಕ್ಕೆ ನಿನ್ನ ಒಪ್ಪಿಗೆ ಏನು ಶಂಕರ?
ಇದೇ ನನ್ನ ನಿನ್ನ ಮಾತು. ತಾಯಿ ಇಲ್ಲದ ತಪ್ಪಲೆಗಳನ್ನು ಸಾಗಿ ಸಲುವಿದ ನಿನ್ನ ಮುಂದೆ ಒಪ್ಪಿಗೆ ಕೊಡುವಷ್ಟು ದೊಡ್ಡವನಲ್ಲ ನಾ ಈ ನಿನ್ನ ತಮ್ಮ ಅರ್ಜುನ. ಅಲ್ಲ ಅಲ್ಲ, ಹತ್ತವ ಕೊಟ್ಟ ಅಮೃತಕ್ಕಿಂತ ನೆತ್ತವ ಕೊಟ್ಟ ಹಂಬಲಿಯ ಲೇಸ ಅನ್ನುವನನ್ನ ಈ ನಿನ್ನ ತಮ್ಮ. ಅಂದಾಗ ನೀನು ಯಾರನ್ನು ತೋರಿಸಿ ಇವಳಿಗೆ ತಾಳಿ ಕಟ್ಟು ಅಂದರೆ ಸಾಕು, ಕಣ್ಣು ಮುಚ್ಚಿಕೊಂಡು ಕಟ್ಟುವೆನನ್ನ, ಇದರಲ್ಲಿ ಸಂದೇಹವೇ ಬೇಡ.
ಸಾರ್ಥಕವಾಯಿತಪ್ಪ, ಸಾರ್ಥಕವಾಯಿತು. ನಿನ್ನಂತ ತಮ್ಮನನ್ನು ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಅರ್ಜುನ, ತುಂಬಿದ ಕೊಡ ತುಳುಕುವುದಿಲ್ಲ ಅಂತ ತೋರಿಸಿಕೊಟ್ಟೆ ಈ ಸಮಾಜದಲ್ಲಿರುವ ನನ್ನಂತ ಹಿರಿಯ ಅಣ್ಣಂದಿರಿಗೆ. ಏಯ್ ಶಂಕರ, ನೋಡು ನೋಡು, ನಿಮ್ಮಣ್ಣನನ್ನಾದರೂ ನೋಡಿ ಕಲಿತುಕೊಳ್ಳು, ಆವಾಗಾದ್ರೂ ನಿನಗೆ ಬುದ್ಧಿ ಬರುತ್ತದೆಯೋ.
ಹೋಗ್ಲಿ ಬಿಡು ಮಾವ. ಶಂಕರ್ ಮಾವ ನಿಮ್ಗೆ ಎದುರು ಮಾತಾಡ್ಬೇಕಂತ ಏನು ಮಾತಾಡಿಲ್ಲ. ಆದ್ರೆ ಹಿರಿಯರು ಒಂದು ಮಾತನ್ನು ಹೇಳಿದ್ದಾರೆ, ಅರಸನ ಮಗಳಾದ್ರೂ ಕೂಡ ಒಬ್ಬ ಪುರುಷನ ಸತಿಯಾಗ್ಬೇಕು ಅಂತ. ಹಾಗಾಗಿ ಅವನು ಪ್ರೀತಿ ಮಾಡಿದ್ರಲ್ಲಿ ಯಾವ ತಪ್ಪಿಲ್ಲ ಮಾವ.
ಗಂಗಮ್ಮ, ಬಡವನ ಅತಿ ಆಸೆ ಗತಿಗೆಡಿಸುವಂತೆ ಅಷ್ಟೇ ಯಾಕಮ್ಮ? ಮನೆಗೆ ಬರುವ ಹೆಣ್ಣಿನ ಗುಣ ಪುರುಷನ ಪುಣ್ಯ ನಾರಿಯ ಭಾಗ್ಯದಲ್ಲಿರುತ್ತಂತೆ. ಅದಕ್ಕೆ ಮನೆಗೆ ಬರುವ ಹೆಣ್ಣು ನಾರಿಯಾಗಬೇಕೆ ವಿನಃ ಮಾರಿಯಾಗಬಾರದು ಗಂಗಮ್ಮ, ಮಾರಿಯಾಗಬಾರದು.
ಹೋಗಲಿ ಬಿಡೋಣ ಶಂಕರ, ನಮ್ ಎಷ್ಟೇ ಆದ್ರೂ ನಮ್ಮ ಮುದ್ದಿನ ತಮ್ಮ. ಅವನು ಎಂತ ಹುಡುಗಿಯನ್ನೇ ಪ್ರೀತಿಸಿದ್ದರು ಅವಳನ್ನೇ ತಂದು ಮದುವೆ ಮಾಡೋಣ. ಈ ಕಾಲದಲ್ಲಿ ಪ್ರೀತಿ ಪ್ರೇಮ ಎಂಬುದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಅಂದ ಬಳಿಕ ಹೇ ಶಂಕರ, ಹಣ್ಣ ಹೊಡೆದಿದ್ದಕ್ಕೆ ನೀನೇನು ಚಿಂತಿಸಬೇಡ. ಹೇಳು, ನೀನೇನು ಸುಳ್ಳ್ಯಾಕ ಅಂತ ಪ್ರೀತಿ ಮಾಡಿದ್ದು, ಇಲ್ಲ ಬೇರೆ ಕೆಲಸ ಮಾಡಕ್ಕಾರ ಪ್ರೀತಿ ಮಾಡಿದ್ದು, ಇಲ್ಲ ಊರು ಉಡಾಳಂಗ ಹುಡ ತೆಗಿಯಾಕಿದ್ದಲ್ಲ ಯಾವಾಗ ಪ್ರೀತಿ ಮಾಡಿದ್ದು, ಯಾವಾಗ ಪ್ರೀತಿ ಮಾಡಿದ್ದಂತ ಹೇಳು.
ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ನಾನು ನಿಮ್ಮ ಅಣ್ಣದೀನಿ, ಮುಂದೆ ನಿಂತ್ಕೊಂಡು ನಿನ್ನ ಮದುವೆನ ಹತ್ತೂರೇ ಮಾಡ್ತೀನಿ.
ಹೇಳಪ್ಪ, ಹೇಳು,
ಹೇಳಪ್ಪ, ಹೇಳ. ಯಾವ ಆ ಹುಡುಗಿ ಯಾರಂತ ಹೇಳ, ಧೈರ್ಯದಿಂದ ಹೇಳ.
ಹೇಳಪ್ಪ, ಹೇಳು. ನಿನ್ನ ಅಣ್ಣ ಕೇಳುತ್ತಿದ್ದಾನೆ ತಾನೆ, ಹೇಳು ಹೇಳು.
ಅಣ್ಣ, ಅದು ಅದು
ಹೆಂಗ ಹೇಳ್ತಾನ ಅರ್ಜುನ ಅವನು, ಹೆಂಗ ಹೇಳ್ತಾನೆ? ಇವನು ಪ್ರೀತಿಸುತ್ತಿರುವ ಹುಡುಗಿ ಬೇರೆ ಯಾರು ಅಲ್ಲಪ್ಪ, ನಮ್ಮೂರ್ನ ಜಮೀನ್ದಾರ ಸಾಹುಕಾರ ಜೈರಾಜನ ತಂಗಿ ಶೀಲಾಂತೆ.
ಶಂಕರ್, ಏ ಶಂಕರ್, ಹತ್ತ ಕೆಟ್ಟ ವಿಷ ಸರ್ಪದ ಜೊತೆ ಸಂಬಂಧ ಬೆಳೆಸಿದ್ದೇನೆಂದರೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನಿನ್ನ ಪ್ರೀತಿ ಸಿರಿ ಸಂಪತ್ತಿನ ಭೋಗಕ್ಕೋ ಇಲ್ಲ ಬಡತನದಲ್ಲಿದ್ದೇನೆಂಬ ಭ್ರಮೆಗೋ ಅದನ್ನು ಬಿಟ್ಟು ನನ್ನ ಪ್ರಾಣವನ್ನಾದರೂ ಕೇಳು, ಕೊಡುತ್ತೇನೆ. ಆದರೆ ಇಲ್ಲ, ನಿನಗೆ ಶ್ರೀಮಂತ ಮನೆತನದ ಹುಡುಗಿ ಬೇಕೆಂದರೆ ಬೇರೆ ಯಾರಾದರೂ ಇದ್ದರೆ ಹೇಳು, ನನ್ನ ಸರ್ವ ಆಸ್ತಿಯನ್ನು ಮಾರಿ ಆದರೂ ನಿನ್ನ ಮದುವೆಯನ್ನು ಈ ಊರಲ್ಲಿ ಯಾರು ಮಾಡಿರದ ರೀತಿಯಲ್ಲಿ ನಿನ್ನ ಮದುವೆ ಮಾಡುತ್ತೇನೆ. ನೋಡು ತಮ್ಮ ಶಂಕರ, ನಿನಗೆ ಒಂದು ಮಾತು ಹೇಳುತ್ತೇನೆ ಕೇಳು. ಹಕ್ಕರೆ ಇಲ್ಲದ ಹುಪ್ಪರಿಗಿಂತ ಹಕ್ಕರೆ ಇರುವ ತಿಪ್ಪಿಯ ಲೇಸು ಶಂಕರ್, ತಿಪ್ಪಿಯ ಲೇಸು. ಜೀವನವೆಂಬುದು ಹುಡುಗಾಟವಲ್ಲ. ನೀನೇನಾದರೂ ಹುಡುಗಾಟದ ಹುಡುಗಿಯನ್ನು ಮದುವೆಯಾದರೆ ಮುಂದೊಂದು ದಿನ ನಿನ್ನನ್ನು ನಡು ನೀರಿನಲ್ಲಿ ಕೈ ಬಿಟ್ಟು ಹೋದಳು. ಎಚ್ಚರ ತಮ್ಮ, ಎಚ್ಚರ.
ನೋಡು ಶಂಕರ, ಆ ಜೈರಾಜ ಕಂಡವರ ಮಕ್ಕಳನ್ನು ಬಾವಿಗೆ ದೂಡಿ ನೆಲೆ ನೋಡೋ ಜನಪ್ಪ ಅವರು. ಬೇಡಪ್ಪ ಅವರ ಸಹವಾಸ, ಮೊದಲೇ ಕ್ರೂರ ಜನವರು. ಶಂಕರ, ಶ್ರೀಮಂತರ ಜೊತೆ ಸಂಬಂಧ ಬೆಳೆಸಿದರೆ ಕಾರಿನಲ್ಲಿ ಕರೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟಂಗಾದೀತು ನಿನ್ನ ಬಾಳು.
ಅಣ್ಣ, ಏನು ಮಾತನಾಡುತ್ತೀರಿ ಎಂಬುದು ನಿಮಗೆ ಗೊತ್ತೇ? ನಾನೇನು ನಿಮಗೆ ಶಾಲೆ ಕಲಿಯದ ಹಳ್ಳಿ ಗಮರನಲ್ಲ. ನಾನೊಬ್ಬ ವಿದ್ಯಾವಂತನೆಂಬುದನ್ನು ಮಾತ್ರ ನಿಮ್ಮ ನೆನಪಿನಲ್ಲಿಟ್ಟುಕೊಳ್ಳಿ. ಅಣ್ಣ, ಏಕಿನ್ನು ಐವಿದ್ಯವಂತರ ತರ ಮಾತನಾಡುತ್ತಿರುವಿರಿ?
ಶಂಕರ್ ಬಾಬಾ, ಯಾರೆದುರಿಗೆ ನಿಂತು ಏನು ಮಾತಾಡ್ತಾ ಇದೆಯಾ ಅನ್ನೋದು ಕಾರಣ ಗೊತ್ತಿದೆಯಾ ನಿನಗೆ?
ಅದೇನೋ ಗೊತ್ತಿಲ್ಲಮ್ಮ. ಅಣ್ಣ, ನಾನು ಅವಳನ್ನೇ ಪ್ರೀತಿಸೋದು, ಅವಳನ್ನೇ ಮದುವೆ ಆಗೋದು ಅಷ್ಟೇ.
ನೋಡಿದ್ಯಾ ಶಂಕರ, ನೋಡಿದ್ಯಾ ಶಂಕರ, ನಿನ್ನ ತಮ್ಮ, ನೋಡಿದ್ಯಾ ಅರ್ಜುನ, ನಿನ್ನ ತಮ್ಮನ ಸೊಕ್ಕಿನ ಮಾತುಗಳನ್ನು? ಪ್ರೀತಿಯ ಹುಚ್ಚು ನೆತ್ತಿಗೇರಿಸಿಕೊಂಡು ಹಿರಿಯರು ಎಂಬುದನ್ನು ಮರೆತು ಮಂಗನಂತೆ ಮಾತನಾಡುತ್ತಿದ್ದಾನೆ ನಿನ್ನ ನೆಚ್ಚಿನ ತಮ್ಮ. ಮಣ್ಣಿನಿಂದ ಕೌರವ ಕೆಟ್ಟ, ಹೆಣ್ಣಿನಿಂದ ರಾವಣ ಕೆಟ್ಟ ಅನ್ನೋ ಹಾಗೆ ಇದು ಎಲ್ಲಿ ಹೋಗಿ ನಿಲ್ಲುತ್ತದೆಯೋ ಆ ದೇವರೇ ಬಲ್ಲ ಅರ್ಜುನ.